ಗಾಯ್ಸ್, ಇವತ್ತು ಎಂಥ ಗುಡ್ ನ್ಯೂಸ್ ತಗೊಬಂದಿದ್ದೀನಿ ಅಂತಂದರೆ, subscribers ಇರೋರ್ಗೂ ಗುಡ್ ನ್ಯೂಸು, subscribers ಇಲ್ಲದೆ ಹೋದವ್ರಿಗೂ ಗುಡ್ ನ್ಯೂಸು. ಇನ್ನು ಮುಂದೆ ನಿಮಗೆ subscribers ಬರ್ತಾರೆ, ಆಯಿತಾ? ಸೊ ಇದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು subscribers ನ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಅದೇನು ಅಪ್ಡೇಟು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಾ ಇರೋರು ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಯಾಕೆ ಅಂತ ಆಮೇಲೆ ನಿಮ್ಗೆ ಹೇಳ್ತೀನಿ. ನೋಡಿ, ಇವತ್ತು ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಓಕೆ, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಓಪನ್ ಮಾಡಿಕೊಂಡ್ರೆ Lucky Likesh Yash, ಅಲ್ಲಿ ನನ್ನದು subscribers ಎಷ್ಟಿದ್ದಾರೆ ಆ ಕೌಂಟ್ ಕೆಳಗಡೆ ಸಿ your subscribers ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ನಾಲ್ಕು ಪ್ರೊಫೈಲ್ ಫೋಟೋ ತೋರಿಸ್ತಾ ಇದೆ. ಅಂದರೆ ನಾಲ್ಕು ಯೂಟ್ಯೂಬರ್ಸ್ಗಳದ್ದು ಒಂದು ಪ್ರೊಫೈಲ್ ಫೋಟೋ ತೋರಿಸ್ತಾ ಇದೆ. ಇದು ಪ್ರತಿ ಸಲ ನೀವು ಓಪನ್ ಮಾಡಿದಾಗ ಅಲ್ಲಿ ಡಿಫ್ ಡಿಫ್ರೆಂಟ್ ಯೂಟ್ಯೂಬರ್ಸ್ದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ದು ಫೋಟೋ ಇಲ್ಲಿ ತೋರಿಸುತ್ತೆ, ಆಯಿತಾ? ಸೊ ಈಗ ಈ ಒಂದು ಅಪ್ಡೇಟ್ ಬಂದಿದೆ. ಈಗ ನೀವು ನಿಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋದನ್ನ ನೀವು ನೋಡ್ಬೋದು. ಓಕೆ, ರೀಸೆಂಟ್ಲಿ ಅಪ್ಡೇಟ್ ಬಂದಿತ್ತು, ಇದು ಬರುತ್ತೆ ಅಂತ ಹೇಳಿದ್ದೆ ಅಪ್ಕಮಿಂಗ್ ವೀಕ್ಸಲ್ಲಿ. ಸೊ ಫೈನಲಿ ಕೊಟ್ಬಿಟ್ಟವ್ರೆ. ಓಕೆ, ಸೊ ಈಗ ನಾನು ಇಲ್ಲಿ ಸಿ your subscribers ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, ನನ್ನ ಒಂದು ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರ ಒಂದು ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೆ ನನಗಿಲ್ಲಿ, ಆಯಿತಾ? ಈವನ್ ನಾನು ಇವಾಗ ಯಾರ್ದಾದ್ರೂ ಹಿಂಗೆ ಕ್ಲಿಕ್ ಮಾಡಿ ಅವರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನನಗಿಲ್ಲಿ ಸಬ್ಸ್ಕ್ರೈಬ್ ಆಪ್ಷನ್ನು ಕೂಡ ತೋರಿಸ್ತಾ ಇದೆ. ಸೊ ನೋಡಿ, ಇವಾಗ ನಾನು ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಅವ್ರ ಚಾನಲ್ನ. ನಾನು ಆದಷ್ಟು ಇಲ್ಲಿ ಯಾರ್ಯಾರ್ದೆಲ್ಲ ತೋರಿಸ್ತಾ ಇದೆ. ಸೊ ನೀವು ನನಗೆ ಸಪೋರ್ಟ್ ಮಾಡಿದ್ದೀರಾ, ಖಂಡಿತವಾಗ್ಲೂ ನಾನು ಫ್ರೀ ಆದಾಗ ಇಲ್ಲಿ ಸಬ್ಸ್ಕ್ರೈಬ್ ನಾನು ಮಾಡ್ಕೋತೀನಿ, ಆಯಿತಾ? ಸೊ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೋತೀನಿ. ಇದು ಲೇಟೆಸ್ಟು, ಆಯಿತಾ? ಲೇಟೆಸ್ಟು ಈಗ ಸಬ್ಸ್ಕ್ರೈಬ್ ಆಗಿರೋರು ರೀಸೆಂಟ್ಲಿ ಇವಾಗ ಸಬ್ಸ್ಕ್ರೈಬ್ ಆಗಿರ್ತಾರಲ್ಲ ಅವ್ರದ್ದು ಇದು ಪ್ರೊಫೈಲ್ ತೋರಿಸ್ತಾ ಇರೋದು. ಸೊ ಇಲ್ಲೇ ಅವ್ರ ಚಾನಲ್ನ ನೀವು ಓಪನ್ನು ಕೂಡ ಮಾಡ್ಕೋಬೋದು. ಈ ಥರ ಕ್ಲಿಕ್ ಮಾಡಿ ಈ ಥರ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಅವ್ರ ಚಾನಲ್ ಈ ಥರ ಎಲ್ಲ ಬರುತ್ತೆ, ಆಯಿತಾ? ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಬೆಳೀರಿ, ಆಯಿತಾ? ಒಂದು ಇದು ಈಗ ಇದನ್ನು ನೀವು ನೋಡ್ಬೋದು. ಇಲ್ಲಿ ಇನ್ನೊಂದು ಐತೆ ಲೇಟೆಸ್ಟ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ subscribers ಕೌಂಟ್ ಅಂತ ತೋರಿಸುತ್ತೆ. ಈ ಸಬ್ಸ್ಕ್ರೈಬರ್ ಕೌಂಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ ಏನಾಗುತ್ತೆ ಗೊತ್ತಾ? ಯಾರ್ಯಾರಿಗೆಲ್ಲ subscribers ಜಾಸ್ತಿ ಇದ್ದಾರೆ ಅವರ ಒಂದು ಪ್ರೊಫೈಲ್ಗಳು ನಿಮ್ಮ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಅವ್ರ ಪ್ರೊಫೈಲ್ ಇವಾಗ ತೋರಿಸುತ್ತೆ. ನೀವು ಇವಾಗ ನೋಡ್ಬೋದು, ನಿಶಿತಾ ಅನ್ನೋರ ಚಾನಲ್ಲು ಫಸ್ಟು ತೋರಿಸ್ತಾ ಇದೆ, ಅಂದರೆ ಇವರು subscribers ಜಾಸ್ತಿ ಇರುತ್ತೆ. ನೀವು ನೋಡ್ಬೋದು ಇವ್ರ ಚಾನಲಲ್ಲಿ two point eight seven million subscribers ಇದ್ದಾರೆ. ಓಕೆ, ಸೊ ಅದೇ ಥರ ಸಮೋಯ ರೆಕಾರ್ಡ್ಸ್ ಅಂತ ಅಂದ್ಬಿಟ್ಟು ಒಂದು ತೋರಿಸ್ತಾ ಇದೆ, ಇದಕ್ಕೂ one point four two million. ಒಟ್ಟಿನಲ್ಲಿ ಇಲ್ಲಿ ಯಾವ್ಯಾವ್ದೆಲ್ಲ ಅಕೌಂಟ್ಸ್ ತೋರಿಸ್ತಾ ಇದೆ ಇವ್ರಿಗೆ subscribers ಜಾಸ್ತಿ ಇದ್ದಾರೆ, ಆಯಿತಾ? ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದೆ. ಸೊ ಇವಾಗ ನೀವು subscribers list ನ್ನು ಈ ಥರ ನೀವು ಮೊಬೈಲಲ್ಲೇ youtube ಆ್ಯಪಲ್ಲೇ ನೀವು ಹೋಗಿ ನೋಡ್ಬೋದು. ಇದನ್ನು ನೀವು ಮುಂಚೆನೂ ಕೂಡ ನೋಡ್ಬೋದಿತ್ತು, ಸಿಸ್ಟಮಲ್ಲಿ ನೋಡ್ಬೋದಿತ್ತು, ಆಯಿತಾ? ನಿಮ್ಮ ಹತ್ರ ಸಿಸ್ಟಮ್ ಇದೆ ಅಂತಂದರೆ ಕ್ರೋಮಲ್ಲಿ ಅದನ್ನು ಓಪನ್ ಮಾಡ್ಕೊಂಡು ನೀವು ನೋಡ್ಬೋದಿತ್ತು. ಬಟ್ ಮೊಬೈಲಲ್ಲಿ ಈ ಥರ ಆಪ್ಷನ್ ಕೊಟ್ಟಿರಲಿಲ್ಲ, ಬಟ್ ಇವಾಗ ಬಂದಿದೆ, ಆಯಿತಾ? ಆಮೇಲೆ ಇಲ್ಲಿ ಎಲ್ಲ subscribers ನು ಕೂಡ ತೋರಿಸ್ತಾರೆ ಅಂತಂದರೆ ಇಲ್ಲ, ಯಾರ್ಯಾರು ಪಬ್ಲಿಕ್ ಸಬ್ಸ್ಕ್ರಿಪ್ಷನ್ ಅಂತ ಕೊಟ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ತೋರಿಸುತ್ತೆ, ಅವ್ರದ್ದು ಅವ್ರ ಅಕೌಂಟ್ ಮಾತ್ರ ತೋರಿಸುತ್ತೆ. ಇವಾಗ ನೀವು ನನ್ನ ಕೇಳ್ಬೋದು, ಬ್ರೋ ಈ ಥರ ನನಗೆ ಬೇರೆಯವ್ರ ಅಕೌಂಟಲ್ಲಿ ನಾನು ಸಬ್ಸ್ಕ್ರೈಬ್ ಆಗಿರೋದು ಅವ್ರಿಗೆ ಗೊತ್ತಾಗಬಾರ್ದು, ಆ ಥರದ್ದೇನಾದರೂ ಒಂದು ಸೆಟ್ಟಿಂಗ್ ಇದ್ರೆ ಹೇಳಿ ಅಂತ ನೀವು ನನ್ನ ಕೇಳಿದರೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಆವಾಗ ನೀವು ಬೇರೆಯವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರು ಕೂಡ ಅವ್ರಿಗೆ subscribers list ಲ್ಲಿ ಈ ಥರ ತೋರಿಸಲ್ಲ. ನಿಮಗೆ ಬೇಕು ಅಂದರೆ ಅದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಇಲ್ಲ ಬ್ರೋ ಹಿಂಗೆ ಹಿಂಗೆ ಇದ್ರೆ ಚಂದ ಅಂತಂದರೆ ಹಿಂಗೆ ಬಿಟ್ಬಿಡಿ, ಆಯಿತಾ? ಸೊ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ, ಇದನ್ನು ಒಳ್ಳೆ ಥರ ಉಪಯೋಗಿಸ್ಕೊಳ್ಳಿ, ಆಯಿತಾ? ಸೊ ನನಗಂತೂ ಇದು ಖುಷಿ ಆಯಿತು. ಇವಾಗ subscribers list ನ್ನು ನೋಡೋದು ತುಂಬ ಈಸಿ ಆಯಿತು. Okay, so thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಾನು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀನಿ. ಸೊ ಸಿಗೋಣ guys, thank you so much. Next ವಿಡಿಯೋದಲ್ಲಿ ಅಪ್ಡೇಟ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you all.